ನಮಸ್ಕಾರ ಗೆಳೆಯರೇ, ಭಾರತೀಯ ಸೇನೆಯು ತನ್ನ ಸಾಮರ್ಥ್ಯವನ್ನ ನಿರಂತರವಾಗಿ ಬಲಪಡಿಸುತ್ತಿದೆ. ಶತ್ರುಗಳಿಗೆ ಪ್ರತಿಯೊಂದು ರಂಗದಲ್ಲಿಯೂ ತಕ್ಕ ಪ್ರತ್ಯುತ್ತರ ನೀಡಲು ವಿವಿಧ ರೀತಿಯ ಶಸ್ತ್ರಾಸ್ತ್ರಗಳನ್ನು ನಿರಂತರವಾಗಿ ನಿಯೋಜಿಸಲಾಗುತ್ತಿದೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಸೇನೆಯು nagastra 1R ಹೆಸರಿನ ಡ್ರೋನ್ಗಳನ್ನು ಖರೀದಿಸಲು ಆರ್ಡರ್ ಅನ್ನ ಕೊಟ್ಟಿದೆ. ಹಾಗೂ ಇಲ್ಲಿ ಸರಿಸುಮಾರು 450 ಡ್ರೋನ್ಗಳನ್ನು ಖರೀದಿಸಲಾಗುತ್ತಿದೆ. nagastra 1R ಸಂಪೂರ್ಣವಾಗಿ ದೇಶೀಯವಾಗಿ ಅಭಿವೃದ್ಧಿಪಡಿಸಲಾದ ಭಾರತೀಯ ಆತ್ಮಘಾತಿ ಡ್ರೋನ್ ಆಗಿದೆ. ಇದನ್ನ ಕಾಮಿಕಾಜಿ ಡ್ರೋನ್ ಅಥವಾ ಸೂಸೈಡ್ ಡ್ರೋನ್ ಅಂತಾನೂ ಕರೆಯುತ್ತಾರೆ. ನಾಗ್ಪುರದ ಸೋಲಾರ್ ಇಂಡಸ್ಟ್ರೀಸ್ನ ಸಹಾಯಕ ಕಂಪನಿಯಾದ ಎಕನಾಮಿಕ್ಸ್ ಎಕ್ಸ್ಪ್ಲೋಸಿವ್ ಲಿಮಿಟೆಡ್ EEL company ವಿನ್ಯಾಸಗೊಳಿಸಿ ಅಭಿವೃದ್ಧಿಪಡಿಸಿದೆ. nagastra 1R ಡ್ರೋನ್ನ ಪ್ರಮುಖ ವೈಶಿಷ್ಟ್ಯಗಳ ಬಗ್ಗೆ ಹೇಳುವುದಾದರೆ, ಇದು ವೆಚ್ಚ ಪರಿಣಾಮಕಾರಿ ಸಿಸ್ಟಮ್ ಆಗಿದ್ದು ಲಾಂಚ್ ಸಿಸ್ಟಮ್ನ ಮರುಬಳಕೆಯ ಸಾಮರ್ಥ್ಯವನ್ನ ಹೊಂದಿದೆ. ಸುಧಾರಿತ ಲಾಯ್ಟ್ರಿಂಗ್ ಮ್ಯುನಿಷನ್ ಸಿಸ್ಟಮ್ ಅನ್ನು ಹೊಂದಿದ್ದು 360 ಡಿಗ್ರಿ ಗಿಂಬಲ್ ಕ್ಯಾಮೆರಾವನ್ನ ಒಳಗೊಂಡಿದೆ. ರಾತ್ರಿ ಕಾರ್ಯಾಚರಣೆಗಾಗಿ ಇದರಲ್ಲಿ ಥರ್ಮಲ್ ಕ್ಯಾಮೆರಾ ಆಪ್ಷನಲ್ ಇದ್ದು ವಿಡಿಯೋ ಟೆಲಿಮೆಟ್ರಿ ಮತ್ತು ಕಮ್ಯುನಿಕೇಶನ್ ಈ ಎರಡಕ್ಕೂ ತನ್ನದೇ ಎನ್ಕ್ರಿಪ್ಷನ್ ಇದೆ. 2 ಮೀಟರ್ CEPಯೊಂದಿಗೆ ಹೆಚ್ಚಿನ ನಿಖರವಾದ ಟಾರ್ಗೆಟ್ ಸಿಸ್ಟಮ್ ಅನ್ನು ಕೂಡ ಹೊಂದಿದೆ. ಅಂದರೆ ಇದು ಅತ್ಯಂತ ನಿಖರವಾದ ದಾಳಿಯನ್ನ ನಡೆಸುತ್ತದೆ. ಹಾಗೂ ಇದರ ತಯಾರಿಕೆಯಲ್ಲಿ 80%ಕ್ಕಿಂತ ಹೆಚ್ಚು ದೇಶೀಯ ವಸ್ತುಗಳನ್ನು ಬಳಸಲಾಗಿದೆ. ಯುದ್ಧ ಭೂಮಿಯಲ್ಲಿ nagastra 1R ಪಾತ್ರದ ಬಗ್ಗೆ ಹೇಳುವುದಾದ್ರೆ, ಈ nagastra 1R drone ಗಾಳಿಯಲ್ಲಿ ಸುಳಿದಾಡಿ ನಿಖರವಾದ ಗುರಿಯನ್ನ ಹೊಡೆಯುವ ಸಾಮರ್ಥ್ಯವನ್ನ ಹೊಂದಿದೆ ಅನ್ನೋದನ್ನ ಹೇಳಲಾಗ್ತದೆ. ಇದನ್ನ ಶತ್ರುಗಳ ಬಂಕರ್ಗಳು, ತರಬೇತಿ ಶಿಬಿರಗಳು, ಲಾಂಚ್ ಪ್ಯಾಡ್ಗಳು ಅಥವಾ ಇತರೆ ಶತ್ರುಗಳ ಮಿಲಿಟರಿ ನೆಲೆಗಳ ಮೇಲೆ ದಾಳಿ ಮಾಡುವುದಕ್ಕಾಗಿ ವಿನ್ಯಾಸಗೊಳಿಸಲಾಗಿದೆ. ಈ ಡ್ರೋನ್ಗಳು ಸೈನಿಕರ ಜೀವಕ್ಕೆ ಅಪಾಯವನ್ನುಂಟು ಮಾಡದೆ ಶತ್ರುಗಳನ್ನ ಎದುರಿಸಬಹುದು ಮತ್ತು ಅವರಿಗೆ ಭಾರಿ ಹಾನಿಯನ್ನುಂಟು ಮಾಡಬಹುದು. ಸೇನೆಯು ಎಮರ್ಜೆನ್ಸಿ ಶಸ್ತ್ರಾಸ್ತ್ರ ಖರೀದಿಯ ಅಧಿಕಾರದ ಅಡಿಯಲ್ಲಿ 450 nagastra 1R ಡ್ರೋನ್ಗಳಿಗೆ ಆರ್ಡರ್ ಅನ್ನ ಕೊಟ್ಟಿದ್ದು, EL company ಈ ಡ್ರೋನ್ಗಳನ್ನ ತಯಾರಿಸಿದೆ. ಈಗಾಗಲೇ EL 120 ಡ್ರೋನ್ಗಳನ್ನ ಸೇನೆಗೆ ಹಸ್ತಾಂತರಿಸಿದೆ ಅನ್ನೋ ವರದಿಯಾಗಿದೆ. ಭಾರತೀಯ ಸೇನೆಯು ಈ ಹಿಂದೆ 2024ರಲ್ಲಿ ಸೋಲಾರ್ ಇಂಡಸ್ಟ್ರಿಗೆ 480 nagastra 1R ಡ್ರೋನ್ಗಳಿಗೆ ಆರ್ಡರ್ ಅನ್ನ ಕೊಟ್ಟಿತ್ತು. ಹಾಗೂ ಅದರ ಪರಿಶೀಲನೆಯ ನಂತರ EL 120 ಡ್ರೋನ್ಗಳನ್ನು ಸೇನಾ ಡಿಪೋಗಳಿಗೆ ಈಗ ತಲುಪಿಸಿದೆ. nagastra 1R UAV ಆಧಾರಿತ ಲೋಯಿಟ್ರಿಂಗ್ ಮ್ಯುನಿಷನ್ ಆಗಿದೆ. ಇದನ್ನು ಶತ್ರುಗಳ ಮೇಲೆ ರಹಸ್ಯವಾಗಿ ದಾಳಿ ಮಾಡುವುದಕ್ಕಾಗಿ ವಿನ್ಯಾಸಗೊಳಿಸಲಾಗಿದ್ದು, ಈ ಡ್ರೋನ್ ಗಾಳಿಯಲ್ಲಿ ಸುಳಿದಾಡುತ್ತದೆ ಮತ್ತು GPS ಸಹಾಯದಿಂದ ಅತ್ಯಂತ ನಿಖರವಾದ ಗುರಿಯನ್ನ ಹೊಡೆಯುತ್ತದೆ. ತನ್ನ ಗುರಿಯ 2 ಮೀಟರ್ ವ್ಯಾಪ್ತಿಯಲ್ಲಿ ಇದು ದಾಳಿ ಮಾಡುತ್ತದೆ. ಅಂದರೆ ಇದರ ನಿಖರವಾದ ದಾಳಿ ಸಾಮರ್ಥ್ಯವು ಇದನ್ನ ಇನ್ನಷ್ಟು ಪರಿಣಾಮಕಾರಿಯನ್ನಾಗಿ ಮಾಡ್ತದೆ. ಗೆಳೆಯರೇ, ನಮ್ಮ ಭಾರತೀಯ ಸೇನೆಯು ತನ್ನ ಶಕ್ತಿಯನ್ನ ನಿರಂತರವಾಗಿ ಹೆಚ್ಚಿಸುತ್ತಿದೆ. ಹಾಗೂ ಇತ್ತೀಚಿನ ದಿನಗಳಲ್ಲಿ ಬದಲಾಗ್ತಾ ಇರುವ ಪರಿಸ್ಥಿತಿಗಳಲ್ಲಿ ಶತ್ರುಗಳು ವಿವಿಧ ರೀತಿಯ ಶಸ್ತ್ರಾಸ್ತ್ರಗಳನ್ನ ಹೇಗೆ ಬಳಸ್ತಾ ಇದ್ದಾರೆ ಅನ್ನೋದನ್ನ ಜಗತ್ತು ನೋಡಿದೆ. ಇತ್ತೀಚೆಗೆ ಆಪರೇಷನ್ ಸಿಂಧೂರ್ ನಂತರ ಭಾರತವು ಪಾಕಿಸ್ತಾನಕ್ಕೆ ಹೇಗೆ ತಕ್ಕ ಪಾಠ ಕಲಿಸಿತ್ತು ಮತ್ತು ಪಾಕಿಸ್ತಾನಿ ಭಯೋತ್ಪಾದಕ ಸಂಘಟನೆಗಳ ಮೇಲೆ ಯಾವ ರೀತಿಯಲ್ಲಿ ದಾಳಿ ಮಾಡಿತ್ತು ಅನ್ನೋದನ್ನ ನಾವು ಕಂಡಿದ್ದೇವೆ. ಆ ದಾಳಿಗಳಲ್ಲಿ ಬಳಸಿದ ಡ್ರೋನ್ಗಳು ಭಾರತದ ಹೆಚ್ಚುತ್ತಿರುವ ಶಕ್ತಿಯನ್ನ ಪ್ರದರ್ಶಿಸಿದವು. ಹೀಗಾಗಿ ಭಾರತವು ದೇಶೀಯ ಶಸ್ತ್ರಾಸ್ತ್ರಗಳ ಮೂಲಕ ತನ್ನ ಸಾಮರ್ಥ್ಯವನ್ನ ನಿರಂತರವಾಗಿ ಹೆಚ್ಚಿಸುತ್ತಿದ್ದು, ಇದರಿಂದ ಶತ್ರುಗಳು ಭಾರತದ ದಾಳಿಯನ್ನ ಭೇದಿಸುವುದಕ್ಕೆ ಸಾಧ್ಯನೇ ಆಗುವುದಿಲ್ಲ. ಗೆಳೆಯರೇ, ಈ Nagastra 1R ಡ್ರೋನ್ಗಳ ಸೇರ್ಪಡೆಯು ಭಾರತೀಯ ಸೇನೆಯ ಶಕ್ತಿಯನ್ನ ಮತ್ತಷ್ಟು ಹೆಚ್ಚಿಸುತ್ತದೆ ಅನ್ನೋದನ್ನ ನೀವು ಭಾವಿಸುತ್ತೀರಾ? ಹಾಗಾದ್ರೆ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.